ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ. ಈ ದಿನ ರಥಸಪ್ತಮಿಯ ಕತೆ ಹಾಗೂ ಆಚರಣೆಯ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ನಂತರ ಮಾಘ ಮಾಸದ ಶುದ್ಧ ಸಪ್ತಮಿ ಎಂದು ರಥಸಪ್ತಮಿಯನ್ನು ಆಚರಿಸಲಾಗುತ್ತೆ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ಸಂಚರಿಸ್ತಾನೆ. ಅದಿತಿ ಮತ್ತು ಕಶ್ಯಪ ದಂಪತಿಗೆ ಜನಿಸಿದಂತಹ ಸೂರ್ಯನ ಜನ್ಮದಿನ ಅಂತಲೂ ಇದನ್ನು ಆಚರಿಸಲಾಗುತ್ತೆ. ಅದರಿಂದ ಇದನ್ನು ಸೂರ್ಯ ಜಯಂತಿ ಅಂತ ಹೇಳಿನೂ ಕರೀತಾರೆ. ಸೂರ್ಯ ಹನ್ನೆರಡು ರಾಶಿಗಳನ್ನು ಸುತ್ತಲಿಕ್ಕೆ ಒಂದು ವರ್ಷ ತಗೊಳ್ತಾನೆ. ಒಂದು ತಿಂಗಳು ಒಂದು ರಾಶಿಯಲ್ಲಿ ಸಂಚರಿಸ್ತಾ ಇರ್ತಾನೆ. ದೇಶದ ಪ್ರಮುಖ ದೇವಾಲಯಗಳಲ್ಲಿ ರಥಸಪ್ತಮಿಯನ್ನು ಬಹಳ ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ಯಾರ ಜಾತಕದಲ್ಲಿ ಸೂರ್ಯನ ಸ್ಥಾನ ದುರ್ಬಲವಾಗಿರುತ್ತೋ ಅವರು ರಥಸಪ್ತಮಿಯ ದಿನ ಉಪವಾಸದ ಮೂಲಕ ಪೂಜೆ ಮಾಡಿದರೆ ಸೂರ್ಯನ ಕೃಪೆಗೆ ಪಾತ್ರರಾಗಬಹುದು ಅನ್ನುವಂತಹ ನಂಬಿಕೆಯೂ ಸಹ ಇದೆ. ಆದಿತ್ಯ ಹೃದಯ ಪಾರಾಯಣ ಮತ್ತು ಸೂರ್ಯಾಷ್ಟಕವನ್ನು ಓದುವುದರಿಂದ ಜೀವನದಲ್ಲಿ ಎಲ್ಲವೂ ಸಹ ಬಹಳ ಉತ್ತಮವಾಗಿರುತ್ತದೆ ಅನ್ನುವಂತಹ ನಂಬಿಕೆ ಇದೆ. ಸೂರ್ಯನ ರಥಕ್ಕೆ ಏಳು ಕುದುರೆಗಳಿರ್ತವೆ. ಈ ಏಳು ಕುದುರೆಗಳು ಏಳು ವಾರದ ಏಳು ದಿನಗಳನ್ನು ಪ್ರತಿನಿಧಿಸ್ತವೆ. ಹಾಗೂ ಸೂರ್ಯನ ರಥಕ್ಕೆ ಹನ್ನೆರಡು ಚಕ್ರಗಳಿದ್ದಾವೆ. ಈ ಹನ್ನೆರಡು ಚಕ್ರಗಳು ಹನ್ನೆರಡು ರಾಶಿಗಳನ್ನು ಪ್ರತಿನಿಧಿಸ್ತವೆ ಅಂತೇಳಿ ಹೇಳ್ಬಿಟ್ಟು ಹೇಳ್ತಾರೆ. ಇಂಥ ವಿಶಿಷ್ಟವಾದ ರಥವನ್ನ ಸೂರ್ಯದೇವನ ಹೊಂದಿರ್ತಾನೆ. ರಥಸಪ್ತಮಿಯ ದಿನ ಏಳು ಎಕ್ಕದ ಎಲೆಗಳನ್ನು ತಲೆಯ ಮೇಲಾಗಲಿ ಭುಜದ ಮೇಲಾಗಲಿ ಇಟ್ಟುಕೊಂಡು ಸ್ನಾನವನ್ನ ಮಾಡಿದರೆ ಏಳೇಳು ಜನ್ಮಾಂತರಗಳ ಪಾಪವೂ ನಾಶವಾಗುತ್ತದೆ, ಪುಣ್ಯವೂ ಲಭಿಸುತ್ತದೆ ಅನ್ನುವಂತಹ ನಂಬಿಕೆ ಇದೆ. ರಥಸಪ್ತಮಿಯ ದಿನ ಅರ್ಘ್ಯವನ್ನು ಕೊಡೋದೇ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಪೂಜಾ ವಿಧಾನ ಆಗಿದೆ. ರಥಸಪ್ತಮಿಯ ದಿನ ಬೆಳಗ್ಗೆ ಬೇಗ ಎದ್ದು ಪುಣ್ಯ ಸ್ನಾನ ಮಾಡಬೇಕು, ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಈ ಸೂರ್ಯನಿಗೆ ನೀರನ್ನು ಅರ್ಪಿಸ್ತಕ್ಕಂಥ ವಿಧಾನವನ್ನೇ ಅರ್ಘ್ಯವನ್ನು ಕೊಡುವುದು ಅಂತಲೇ ಹೇಳ್ಬಿಟ್ಟು ಹೇಳ್ತಾರೆ. ಇದನ್ನು ಮಾಡುವಾಗ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿದ್ರೆ ತುಂಬಾ ಉತ್ತಮ. ಬ್ರಾಹ್ಮಿ ಮುಹೂರ್ತದಲ್ಲಿ ಶುಚಿರ್ಭೂತರಾಗಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿದ ನಂತರ ತುಪ್ಪದ ದೀಪವನ್ನು ಬೆಳಗಿಸಬೇಕು ಮತ್ತು ಮಂತ್ರಗಳನ್ನು ಹೇಳ್ಕೊಂಡ್ಬಿಟ್ಟು ಕೆಂಪು ಹೂಗಳು, ಅರಿಶಿನ, ಕುಂಕುಮ ಹಾಗೂ ಜನಿವಾರ, ಬೆಲ್ಲ ಮತ್ತು ಇತರ ಪೂಜಾ ಸಾಮಗ್ರಿಗಳನ್ನು ಸೂರ್ಯದೇವನಿಗೆ ಅರ್ಪಿಸಬೇಕು. ಆದಿತ್ಯ ಹೃದಯ ಪಾರಾಯಣವನ್ನು ಮಾಡ್ ಮಾಡಬೇಕು. ನಂತರದಲ್ಲಿ ಸೂರ್ಯ ನಮಸ್ಕಾರ ಮಾಡಿ ಸೂರ್ಯದೇವನಿಗೆ ಮನಪೂರ್ವಕವಾಗಿ ಪ್ರಾರ್ಥನೆಯನ್ನು ನೀಡಿ ನಿರ್ಗತಿಕರಿಗೆ ನಾವು ದಾನವನ್ನು ಮಾಡಿದ್ದೇ ಆದರೆ ಜೀವನದಲ್ಲಿ ಅತ್ಯಂತ ಸಾಫಲ್ಯವನ್ನು ಪಡಿತೇವೆ. ಹಾಗಾದರೆ ಈ ದಿನ ಸೂರ್ಯ ಜಯಂತಿಯ ಬಗ್ಗೆ ಇರ್ತಕ್ಕಂತಹ ಎರಡು ಕಥೆಗಳನ್ನು, ರಥಸಪ್ತಮಿಯ ಆಚರಣೆಯ ಮಹತ್ವವನ್ನು ತಿಳ್ಕೊಳ್ಳೋಣ. ಅತಿ ಕಠಿಣ ತಪಸ್ಸನ್ನು ಮಾಡಿ ಹೆಚ್ಚು ದೈವಶಕ್ತಿಯನ್ನು ಹೊಂದಿ ತಕ್ಕಂಥ ಮಹರ್ಷಿಗಳಾಗಿರ್ತಕ್ಕಂತಹ ದೂರ್ವಾಸ ಮುನಿಗಳು ಎಲ್ರಿಗೂ ಗೊತ್ತಿರುವ ಹಾಗೆ ಕೋಪ ಮತ್ತು ಶಾಪಕ್ಕೆ ಹೆಸರುವಾಸಿಯಾಗಿದ್ದರು. ಒಂದು ದಿನ ಈ ದೂರ್ವಾಸ ಮುನಿಗಳು ಶ್ರೀಕೃಷ್ಣನ ಭೇಟಿಯಾಗಲಿಕ್ಕೆ ಅಂತೇಳಿ ಹೇಳಿ ಬರ್ತಾರೆ. ಆಗ ಕೃಷ್ಣನ ಮಗನಾದ ಶಂಭ ಅಲ್ಲೇ ಇದ್ದಂತೆ. ಈ ಮುನಿಯ ದುರ್ಬಲ ಆಗಿರ್ತಕ್ಕಂಥ ಸಣಕಲ ದೇಹವನ್ನು ನೋಡಿ ಅಪಹಾಸ್ಯ ಮಾಡಿ ನಗಾಡಿದ್ದಂಥವನು.
ಕೋಪಗೊಂಡಂತಹ ದುರ್ವಾಸ ಮುನಿಗಳು ಚರ್ಮರೋಗವು ವ್ಯಾಪಿಸ್ಕೊಂಡ್ಬಿಟ್ಟು ನಿನ್ನ ದೇಹ ದೇಹವು ನನಗಿಂತ ಕೃಶವಾಗಿ ಹೋಗ್ಲಿ, ದಿನ ದಿನಕ್ಕೂ ನಿನ್ನ ಏಳಿಗೆಯನ್ನು ಕಾಣದ ಹಾಗಾಗ್ಲಿ ಅಂತೇಳಿ ಹೇಳ್ಬಿಟ್ಟು ಶಾಪ ಕೊಟ್ಟನಂತೆ. ಮಗನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿರೋದನ್ನ ನೋಡ್ಕೊಂಡ್ಬಿಟ್ಟು ಕೃಷ್ಣನಿಗೆ ಚಿಂತೆ ಶುರು ಆಯ್ತಂತೆ. ಏನ್ ಮಾಡಿದ್ರೆ ಏನಾಗುತ್ತೆ ಅಂತ ನೋಡೋಷ್ಟೊತ್ತಿಗೆ ಅವನಿಗೆ ಸೂರ್ಯ ಮಂತ್ರವನ್ನು ಪಠಿಸಿದ್ರೆ ನಿನ್ನ ಕಾಯಿಲೆ ವಾಸಿ ಆಗುತ್ತೆ, ನೀನು ಏಕಚಿತ್ತದಿಂದ ಅಚಲನಾಗಿ ಸೂರ್ಯ ಮಂತ್ರವನ್ನ ಜಪಿಸು, ಸೂರ್ಯದೇವನನ್ನ ಆರಾಧಿಸು ಅಂತೇಳಿ ಹೇಳ್ಬಿಟ್ಟು ಶ್ರೀಕೃಷ್ಣ ಹೇಳಿದಂತೆ ಮಗನಿಗೆ. ಅಚಲವಾದ ಭಕ್ತಿಯಿಂದ ಸೂರ್ಯ ನಮಸ್ಕಾರಗಳನ್ನು ಮಾಡುತ್ತಾ ಸೂರ್ಯನನ್ನು ಪೂಜೆ ಮಾಡಿದ್ರಿಂದ ಶಂಭನ ರೋಗವು ವಾಸಿಯಾಯಿತು. ಅದು ಅದು ಘಟಿಸಿದ್ದು ಈ ರಥಸಪ್ತಮಿಯ ದಿನದಂದೇ ಅನ್ನುವ ಕಾರಣಕ್ಕೆ ಇದಕ್ಕೆ ವಿಶೇಷತೆಯನ್ನು ಕೊಡಲಾಗಿದೆ. ಇದೇ ರೀತಿಯಲ್ಲಿ ರಥಸಪ್ತಮಿಯ ಕುರಿತು ಇನ್ನೊಂದು ಕಥೆಯು ಪ್ರಚಲಿತವಾಗಿದೆ. ಕಾಂಬೋಜ ಸಾಮ್ರಾಜ್ಯದ ಯಶವರ್ಮ ಅನ್ನುವಂತಹ ರಾಜನಿಗೆ ರಾಜ್ಯವನ್ನು ಆಳಲಿಕ್ಕೆ ಬೇಕಾದಂತಹ ಉತ್ತರಾಧಿಕಾರಿಯಾಗಿ ಯಾವ ಮಕ್ಕಳು ಸಹ ಇರಲಿಲ್ಲಂತೆ. ಇದರಿಂದ ಚಿಂತೆಗೊಳಗಾದಂತಹ ರಾಜದಂಪತಿಗಳು ಸಾಕಷ್ಟು ಯಜ್ಞ ಪೂಜೆಗಳನ್ನು ಸಲ್ಲಿಸಿದ ನಂತರ ಅವರಿಗೆ ಒಂದು ಪುತ್ರ ಸಂತಾನ ಆಯ್ತಂತೆ. ಆದರೆ ಅದು ಜನಿಸಿದ ದಿನದಿಂದಲೂ ಸಹ ಅದಕ್ಕೆ ಏನಾದರೂ ಒಂದು ಕಾಯಿಲೆ ಇದ್ದೇ ಇರ್ತಿತ್ತಂತೆ. ಯಾವಾಗಲೂ ಅನಾರೋಗ್ಯ ಕಾಡ್ತಾನೆ ಇರ್ತಿತ್ತಂತೆ. ರಾಜ್ಯಭಾರ ಮಾಡುವುದು ಹೋಗ್ಲಿ, ಆರೋಗ್ಯವನ್ನು ಕಾಪಾಡಿಕೊಳ್ಳೋದೇ ಅವರಿಗೆ ತುಂಬ ಕಷ್ಟವಾಗಿತ್ತಂತೆ. ಇದರಿಂದ ತುಂಬ ಹತಾಶೆಗೊಂಡಂತಹ ರಾಜದಂಪತಿಗಳು ಚಿಂತೆಯಿಂದ ಕೂಡ್ಕೊಂಡು ಇರಬೇಕಾದ್ರೆ ಒಂದಿನ ಋಷಿಯೊಬ್ಬ ಅವರ ಆಸ್ಥಾನಕ್ಕೆ ಬಂದಂತೆ. ರಾಜನ ಮಗನ ಅನಾರೋಗ್ಯದ ಬಗ್ಗೆ ಕೇಳ್ಪಟ್ಟ ಅವನು ಮಾಘ ಮಾಸದ ಶುದ್ಧ ಸಪ್ತಮಿ ಎಂದು ರಥಸಪ್ತಮಿ ಮಂತ್ರವನ್ನು ಪಠಿಸಿ ಸೂರ್ಯನ ಪೂಜೆಯನ್ನು ಮಾಡಿದರೆ ಈ ರೋಗವು ವಾಸಿಯಾಗುತ್ತದೆ, ಇದನ್ನ ಮಾಡು ಅಂತೇಳಿ ಹೇಳ್ಬಿಟ್ಟು ರಾಜನಿಗೆ ಸಲಹೆಯನ್ನ ಕೊಟ್ಟನಂತೆ. ಇದನ್ನು ಕೇಳಿದ ರಾಜನು ಮುಂದೆ ಬರುವ ಶುದ್ಧ ಸಪ್ತಮಿಯ ದಿನದಂದು ರಥಸಪ್ತಮಿ ಮಂತ್ರವನ್ನು ಪಠಿಸುವಂತೆ ಮಗನನ್ನು ಕೋರಿಕೊಂಡು ಸೂರ್ಯ ಪೂಜೆಯನ್ನು ನೆರವೇರಿಸಿದ ನಂತರ ಅವನ ಕಾಯಿಲೆಯು ವಾಸಿಯಾಯಿತು. ಅವನು ಅತಿ ಯಶಸ್ವಿಯಾದ ಆಡಳಿತಗಾರನಾಗಿ ಮುಂದೆ ಜೀವನವನ್ನು ನಡೆಸಿದ ಅನ್ನುವಂತಹ ಪ್ರತೀತಿಯು ಇದೆ. ಪೂಜೆಯಿಂದ ಆಗುವ ಪ್ರಯೋಜನಗಳನ್ನು ನೋಡೋದಾದ್ರೆ, ಯಾವ ದಂಪತಿಗಳು ಮಗನನ್ನ ನಾವು ಹೊಂದಬೇಕು ಅಂತ ಆಸೆ ಪಡ್ತಾರೋ ಅವರು ಈ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೇ ಆದ್ರೆ ಅವರಿಗೆ ಪುತ್ರ ಸಂತಾನ ಲಭಿಸುತ್ತೆ. ಎಲ್ಲ ರೀತಿಯ ಕಣ್ಣು ಹಾಗೂ ಚರ್ಮದ ರೋಗಗಳನ್ನ ಇದು ನಿವಾರಿಸುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ರಕ್ತ ಪರಿಚಲನೆಯನ್ನು ಹೆಚ್ಚಿಸೋದ್ರ ಮೂಲಕ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ. ಮೂರನೇದಾಗಿ ಭಕ್ತರಿಗೆ ಆತ್ಮವಿಶ್ವಾಸ ಶಕ್ತಿಯನ್ನು ನೀಡುವ ಮೂಲಕ ಕ್ರಿಯಾತ್ಮಕ ವ್ಯಕ್ತಿತ್ವವನ್ನ ಸಹ ನೀಡುತ್ತೆ. ಜನ್ಮ ಜನ್ಮಾಂತರದ ಪಾಪಗಳನ್ನ ಕರಗಿಸಿ ಮರಣ ಹಾಗೂ ಜೀವನ ಚಕ್ರದಿಂದ ಮುಕ್ತಿಯನ್ನು ಸಹ ಕೊಡುತ್ತೆ ಅಂತ ಹೇಳ್ತಾರೆ. ಯಶಸ್ಸು, ಬುದ್ಧಿವಂತಿಕೆ, ಹೆಸರು, ಕೀರ್ತಿ, ಸಂಪತ್ತು, ಸವಾಲುಗಳಲ್ಲಿ ಗೆಲುವು ಈ ಪೂಜೆಯನ್ನು ಮಾಡೋದ್ರಿಂದ ಅಪಾರ ಪ್ರಯೋಜನವನ್ನು ಪಡಿತಾರೆ. ಎಲ್ಲದರಲ್ಲೂ ಜೀವನದಲ್ಲಿ ಯಶಸ್ಸನ್ನು ಪಡಿತಾರೆ. ಶಾಂತಿಯನ್ನು ತಂದುಕೊಡುತ್ತೆ. ಆಧ್ಯಾತ್ಮಿಕವಾಗಿ ಇದು ಮುನ್ನಡೆಯಲು ಸಹಾಯ ಮಾಡುತ್ತೆ. ಮನಸ್ಸಿನ ಆತಂಕ ಹಾಗೂ ಉದ್ವಿಗ್ನಗಳನ್ನು ಹೋಗಲಾಡಿಸ್ಬಿಟ್ಟು ನಕಾರಾತ್ಮಕ ಶಕ್ತಿಗಳಿಂದ, ನಕಾರಾತ್ಮಕ ಯೋಜನೆಗಳ ಯೋಚನೆಗಳಿಂದ ನಮ್ಮನ್ನು ಕಾಪಾಡುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ರಥಸಪ್ತಮಿ ಹಬ್ಬವನ್ನು ಆಚರಿಸಲೇಬೇಕು ಅಂತೇಳಿ ಹೇಳ್ಬಿಟ್ಟು ಹೇಳ್ತಾರೆ. ಪ್ರತಿ ವರ್ಷವೂ ಮಾಘ ಮಾಸದ ಶುದ್ಧ ಸಪ್ತಮಿ ಎಂದು ಬರ್ತಕ್ಕಂಥ ರಥಸಪ್ತಮಿಯನ್ನು ಸಂಪೂರ್ಣ ಉಪವಾಸ ಹಾಗೂ ಭಕ್ತಿಯಿಂದ ಆಚರಿಸಿದ್ದೇ ಆದರೆ ಜೀವನದಲ್ಲಿ ಅತ್ಯುತ್ತಮವಾದ ಯಶಸ್ಸನ್ನು ಕಾಣಬಹುದು. ಇದೇ ಇದೇ ರಥಸಪ್ತಮಿ ಹಬ್ಬದ ಆಚರಣೆಯ ಮಹತ್ವ ಆಗಿದೆ. ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.